ನಮಸ್ಕಾರ ಮಾತಿರೆಗ್ಲಾ, welcome back to my mini vlog. ಮನುಷ್ಯನ ಜೀವನ ಪನ್ಪುನವು ನೀರ್ದ ಗುಳ್ಳೆ ತಿಲಕಗೆ ಕ್ಷಣ ಮಾತ್ರಗ ಮಾತ್ರ ಸೀಮಿತ ಆದಿಪ್ಪುನು. ಅಂಚಾದಿಪ್ಪುನಗ ಇಪ್ಪುನಾತ ದಿನ ನಮಲ ಖುಷಿ ಟಿಪ್ಪುಗ, ನಮ್ಮ ಟಿಪ್ಪುನಕಲೆಲ್ಲ ಖುಷಿಟ್ಟು ದಿಕ್ಕ. ನಮಕ್ ತೀರಂಡ ಒರಿಯಗ ಉಪಕಾರ ಮಲ್ಪುಗ, ಉಪದ್ರ ಮಲ್ಪುನು ಬೊಡ್ಚಿ ಪನ್ಪುನ ಪಾತ್ರನ ದುಂಬುಗುದಿ ಒಂದು ನಮ್ಮ ರೋಟರಿ ಕ್ಲಬ್ ಪಡುಬಿದಿದ ಮಾತ ಮೆಂಬರ್ಸ್ ಸೇರ್ದು ಇನಿ ಪೋಯಿನಿ ಹೊಸ ಬದುಕು ಪನ್ಪುನ ಆಶ್ರಮ. ಸಾಸ್ತಾ ನಡಿಪುನಂಚಿನ ಈ ಆಶ್ರಮಡ್ ಅವ್ವೇತೋ ನಿವಾಸಿಲೆಗ್ ತನ್ನ ಜೋಕುಲ್ಲೆಕ ಮೋಕೆ ಕೊರ್ದು ಚಾಕ್ರಿ ಮಲ್ತೊಂದಿಪ್ಪುನಕಲು ವಿನಯ್ ಸರ್ ಬೊಕ್ಕರ್ನ ಧರ್ಮಪತ್ನಿ. ಬಾರಿ ಒಂಜಿ ಗಮ್ಮತ್ತುಡು ಮರ್ಲು ಕಟ್ಟೊಂದು ಶುರುವಾಯಿನಂಚಿನ ನಮ್ಮ ಜರ್ನಿ ಅಲ್ಪ ಪೋದು ಅಕಲ ಮಾತೆರ್ನ ಸಿಚುವೇಶನ್, ಅಕಲ ಫ್ಲಾಶ್ ಬ್ಯಾಕ್ ಸ್ಟೋರಿ ಮತ್ತ ಕೇಂದಾನಗ ನಮ್ಮ ಕಂಪ್ಲೀಟ್ ಮೂಡೇ ಚೇಂಜ್ ಆಂಡ್. ನಮ್ಮ ಸುರುಕು ಪೋದು ಅಲ್ಪ ಒಂಜಿ ಗಂಟೆದಾದ ಪೊರ್ತು ಭಜನೆ ಮಲ್ತ ಅಕಲ್ಲೊಟ್ಟು ಸೇರ್ದು ಅಯ್ ಬೊಕ್ಕ ಎಂಟರ್ಟೈನ್ಮೆಂಟ್ ಪಂದ್ ಫನ್ನಿ ಗೇಮ್ಸ್ ಮತ ಗೊಬ್ಬಾಯ. ಮನಸ್ಸುಡು ಒಂಜಿ ಚೂರ್ಲ ಸ್ವಾರ್ಥ ಇಪ್ಪಂದೆ ಬಾಲದ ಮನಸ್ಸಿಪ್ಪುನ ಅಕಲ ಮೋನೆಡು ತೆಲ್ಕೆ ತೂದು ಎಂಕಲೆ ಮಸ್ತ್ ಖುಷಿ ಆಂಡ್. ಅಂಚ ಅಕಲಿಗೆ ಗೇಮ್ಸ್ ಮತ ಗೊಬ್ಬಾದ್ ಆಯ್ತ ಪ್ರೈಸ್ ಮತ ಕೊರ್ದು ಒಂಜಾತ ಆಶ್ರಮಕ್ಕೆ ಬೋಡನಂಚಿನ ಸಾಮಗ್ರಿನ ಎಂಕಲೆ ಡಾಯನಾತ್ ಕೊರ್ದು ಅಲ್ಪರ್ದು ನಮ್ಮ ಪಿದಡಿಯ.
ಓಕೆ, ಪಾರ್ವತಿ ಮೇಡಮ್ ಒಂದು ಕ್ಲಾಪ್ ಮಾಡೋಣ. ಮುಲ್ಪ ಹೋಗುದು ಅಡಿಪಡು. ಐಕ್ ಮಾಡಿ. ಓ, ಜಸ್ಟ್ ಮಿಸ್ ನಮ್ದು.
வெண்மணி கொலுசுக்குள்ளே துடிக்கிற மனசுக்குள்ளே சந்தோஷம் நிலைச்சிருக்க. நம்ம பக்கம் காத்து வீசுதே, விட்டலாம் இனிமேலே கொக்கரக்கோ.
ನಮ್ಮ ಮಲ್ಪುನಂಚಿನ ಸಮಾಜ ಸೇವೆಡು ಬಲ್ತ ಕೈಟು ಕೊರ್ನೆ ದೆತ್ತ ಕೈಕ್ ಗೊತ್ತಾರೆ ಬಲ್ಲಿಗೆ ಪನ್ಪುನಂಚಿನ ಪಾತ್ರ ಉಂಡು. ಆಂಡ ಯಾನ್ ಈ ವಿಡಿಯೋನ ದಾಯಗ ಅಪ್ಲೋಡ್ ಮಲ್ತೊಂದುಲ್ಲೆ ಪಂಡ, ಇಂಚ ಆಶ್ರಮ ಡಿಪ್ಪುನಂಚಿನ ನಿವಾಸಿಲೆಗ್ ಸಹಾಯ ಮಲ್ಪುನಂಚಿನ ಏರಾಂಡ ದಾನಿ ನಕಲಿ ಇತ್ತಂಡ ದಯಮಲ್ತೆ ಅಂಕ್ ಡಿಎಂ ಮಲ್ಪುಲೆ. ಅವು ಆಶ್ರಮದ ಕಂಪ್ಲೀಟ್ ಡೀಟೇಲ್ಸ್ ಯಾನ್ ನಿಕಲೆಗ್ ಶೇರ್ ಮಲ್ಪುವೆ. ನಿಕಲೊಂಜಿ ಕಿಂಜ ಮಟ್ಟದ ಸಹಾಯ ಮಲ್ತಂಡಲ ಅಕಲೆಗ್ ಮಸ್ತ್ ಹೆಲ್ಪ್ ಆಪುಂಡು. ನಮ್ಮನ ಇನಿತ ಕಾಲಘಟ್ಟಡ್ ನಮ್ಮನ ಪೆದ್ದಿ ಅಪ್ಪೆನ್ ತನ್ನ ಬೆಗರು ಚಪ್ಪಾದ ಬೆಂದದ ತಾಂಕದು ಮಲ್ಲ ಮಲ್ತಿನ ಅಮ್ಮೆರೆನ್ ಕಡೇತ ಕ್ಷಣ ಆನಗ ತಾಂಕರೆ ತೀರಂದೆ ಇಂಚಿತ್ತಿನ ಆಶ್ರಮಲಿಗೆ ಕೊನದು ಬುಡ್ಪುನಂಚಿನ ಸ್ಥಿತಿ ಇನಿಕಾನಗ ಬೈದಂಡೆ. ಅಂಚಾದಿಪ್ಪುನಗ ದಯಮಲ್ತದ ಏರ್ಲ ಇಂಚ ಮಲ್ಪೊಡ್ಚಿ, ಅಕ್ಕಲು ನಮ್ಮನ ತಾಂಕರೆ ಮಸ್ತ್ ಬಂಗ ಬತ್ತಿಪ್ಪರು ಪನ್ಪಿನ ಪಾತ್ರದೊಟ್ಟುಗು ಇಂತ ಈ ಒಂಜಿ ವಿಡಿಯೋನ ಎಂಡ್ ಮಲ್ತೊಂದು. ನಿಕ್ಲೆಗ್ ಇನಿತ ವಿಡಿಯೋ ಸ್ಟಾಂಡ್ ಆಯ್ನಾತ್ ಶೇರ್ ಮಲ್ಪುಲೆ. ದಯಪಂಡ ನಿಖಲ್ ಶೇರ್ ಮಲ್ಪುನೈಟ್ ಒಂಜಿ 10 ಜನ ದುಂಬತ್ತೆಡಲ ಆಶ್ರಮದ ಕಲೆಗ್ ಮಸ್ತ್ ಹೆಲ್ಪ್ ಆಪುಂಡು. ನನ್ನ ನೆಕ್ಸ್ಟ್ ವಿಡಿಯೋ ತಿಕ್ಕಗ. Until and keep watching Vlogs by Talkative Girl. Bye bye, Tata.